ಈಗ ಟಿಫನ್ ತಿನ್ಸೋಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಮಿಸ್ ಮಾಡ್ಕೊಂಡಿದ್ದೀನಿ ಅಂತ. ಇದು ಏರೋಹಳ್ಳಿ ಕ್ರಾಸಲ್ಲಿ ಹೊಸದಾಗಿ ಹೋಟ್ಲು ಓಪನ್ ಆಗಿದೆ, ಅದಕ್ಕೆ ನಮ್ಮ ಯಜಮಾನ್ ತರಕ್ ಹೋಗಿದ್ದಾರೆ. ನನ್ನ ಮಗಳು ವೆಯ್ಟ್ ಮಾಡ್ತಾವಳೆ. ನಿಮಗೆ ಫೇವರ್ ಯಾವಾಗೂ ಅವ್ರು ಇದನ್ನ ತಿಂತಾರೆ. ಅವ್ರು ಬರೋಷ್ಟ್ರಲ್ಲಿ ನಾನು ಸ್ವಲ್ಪ ಟೇಸ್ಟ್ ನೋಡ್ಬಿಡ್ತೀನಿ. ಹ್ಮ್ ಬಿಸಿಬೇಳೆ ಬಾತೆ ಫೇವರು, ಪನ್ನೀರ್ ಮಸಾಲ ದೋಸೆ. ನಾನು ನನ್ನ ಮಗಳು ಕಾಯ್ತಾ ಇದ್ದೀವಿ. ಅವ್ರ ಅಪ್ಪನ ಕಡೆನೇ ನೋಡ್ತಿದ್ದಾಳೆ, ತತ್ತಾರೆ ತತ್ತಾರೆ ಅಂತ. ಬರೋಷ್ಟರಲ್ಲಿ ಅಪ್ಪ ಮಗಳು ನೀರು ಕುಡ್ಕೊಂಡು ಹೋಗೋ ಬರೋರ್ನೆಲ್ಲ ನೋಡ್ಕೊಂಡು ಓಡಾಡ್ತಾ ಇದ್ರು. ಅಷ್ಟ್ರಲ್ಲಿ ನನ್ನ ಊಟ ಮುಗೀತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಬಾಯ್.